ರೈಮಾನು ವಿಷ್ಣು ಒಂದು ಸಿನಿಮಾ ಮಾಡಿದರು, ಮಂಗಳಸೂತ್ರ ಅಂತ. ಅದು ಲಾಸ್ ಆಗ್ಬಿಡ್ತು. ದಣ್ಣಿನ ಮಾಡಿದರು, ಮಂಗಳಸೂತ್ರ ಮಾಡಿದರು. ಅದಾದ ನಂತರ ನಮ್ಮ ಆಗಿನ ಕಾಲದ ಘಟ್ಟದ ಎಲ್ಲ ಕಾಲದ ಏನು ಅಂದರೆ, ನಿರ್ಮಾಪಕ ಏನಾರು ಎಫೆಕ್ಟ್ ಆದರೆ ಇಮ್ಮಿಡಿಯೇಟ್ಲಿ ಒಂದೊಳ್ಳೆ ರೀಮೇಕ್ ನೋಡಿ, ತುಂಬ ಖರ್ಚು ಕಡಿಮೆ ಇರೋದು, ಅವನು ಕವರ್ ಆಗೋ ಥರ ನೋಡಿ ಮಾಡಿಕೊಡೋಂಥ ಪದ್ಧತಿ ಪ್ರತಿಯೊಬ್ಬರಲ್ಲೂ ಇತ್ತು. ರೈಮಾನ್ ಕರೆದು ಇಮ್ಮಿಡಿಯೇಟ್ಲಿ ಯಾವ್ದಾರು ಮಾಡು ಅಂತೇಳಿ ಸಂಬಳನೂ ಕಮ್ಮಿ ತೊಗೊಂಡು ಸಂಬಳನೂ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಅಂಥ ಪದ್ಧತಿ ನಾವು ಚಿತ್ರರಂಗದಲ್ಲಿತ್ತು. ರೈಮಾನ್ ಮಾಡಿದಾಗ ಯುಗಾದಿ ಬೇಡ ಕತೆ ಕೇಳಿದಾಗ ಸೆಟ್ ಆಗುತ್ತೆ. ಯಜಮಾನ್ ವಾನ ತೆಪ್ಪಲೆ ನೋಡಿ ರೈಮಾನ್ ತುಂಬ ಖುಷಿಯಾದರು. ನನಗೆ ಹೇಳಿದ್ರು ಫಸ್ಟು, ಮಂಜಣ್ಣ ಹಿಂಗಿದೆ ಮಾಡಿಬಿಡಿದೆ, ಯಜಮಾನರು ಗೆಟಪ್ ಐತೆ ಹಿಂಗಿದೆ ಅಂದರು. ಕನ್ವಿನ್ಸ್ ಮಾಡ್ತಾ ಬಿಡಿ, ಅವ್ರು ಏನು ತೊಂದರೆ ತಗೊಬೇಡಿ ಅಂತ ಹೇಳಿದಾಗ ಅವರಿಗೆ ಆಲ್ರೆಡಿ ಸೂರ್ಯವಂಶ ಮಾಡಿದರು, ತಿರ್ಗಾ ಮಾಡ್ಬೇಕಾದ್ರೆ ನಾನು ಮಾಡಿ ಯಜಮಾನ್ರು ಹೇಳಿದ್ರು. ಅಂದ್ರೆ ಅವ್ರಿಗೇನು ಅಂದರೆ, ನಿನ್ಗೆ ಒಳ್ಳೇದಾಗುತ್ತಾ, ನಿನ್ಗೆ ಒಳ್ಳೇದಾಗಿದ್ರೆ ಯಾವಾಗಲೂ. ಯಾಕೆಂದರೆ ಶಶಿ ಸುಕುಮಾರ್ ಹೇಳಿದ್ರು, ಅವ್ರು ಮಾಡೋ ಸಹಾಯ ಮಾಡ್ತಿದ್ದು ಹೆಲ್ಪು ಯಾರು ಗೊತ್ತಾಗಬಾರ್ದು, ಗೊತ್ತಾದ್ರೆ ಮನೆಗೆ ಸೇರಿಸ್ತಿಲ್ಲ ಸತ್ಯ. ಯಾರು ಒಬ್ರು ಹೇಳಿದ್ರೆ ಮಕ್ಕಳ ಫೀಸು, ಮೋಟ್ರುಗಳು ಕೆಟ್ಟೋದಾಗ, ರೈತರುಗಳ ಸಮಸ್ಯೆ, ಮಳೆ ಬಂದಾಗ, ಹೆಲ್ತ್ ಇಶ್ಯೂ ಬಂದಾಗ, ಪ್ರತಿಯೊಂದರಲ್ಲೂ ಹಿಂಗೆ ಕೈ ಹಿಂಗೆ ಹಿಡಿದು ತೋರ್ತಲ್ಲ, ಹಿಂಗೆ ಕೈ ಕೊಟ್ಬಿಡೋರು. ಎಷ್ಟೋ ಸತಿ ನಾನು ಒಬ್ಬನೇ ಇರ್ತಿದ್ದೆ, ಯಾರು ಇರ್ತಿಲ್ಲ. ಆ ಸೌಭಾಗ್ಯ ನನ್ನ ಅಪ್ಪಗೆ ಸಿಕ್ಕಿದ್ದು. yajamana ಸಿನಿಮಾದಲ್ಲಿ ಶಿವರಾಮಣ್ಣ, ರಮೇಶ್ ಭಟ್ಟು 99% ಇರೋರು. ಶೋಭರಾಜ್, ಶಶಿಕುಮಾರ್, ಯಾಕೆಂದರೆ ಅವರೆಲ್ಲ ಒಂದು ಕುಟುಂಬ. ಅವ್ರಿಗೆ ಕಂಪಲ್ಸರಿ ಈ ಪಾತ್ರಗಳು ಇವ್ರು ಮಾಡೋದು ಚಂದ ಸುಟ್ಟಾಗ್ತದೆ ಅಂತ ಹೇಳ್ತಿರು. ನಿಜವಾಗ್ಲೂ ಅವ್ರು ಯಾವತ್ತೂ ನಿರ್ಮಾಪಕರಿಗೆ ಒಂದು ದಿನ ನಿರ್ಮಾಪಕ ಅವನು ಅಯ್ಯೋ ಅನ್ನಬಾರ್ದು ಅಂತ ಒಂದು ಇತ್ತಲ್ಲ, ಆ ಭಾವನೆ ಯಾರಿಗೂ ಬರಲ್ಲ ನಿಜವಾಗ್ಲೂ ಈ ಸಿನಿಮಾ. ಆಮೇಲೆ ನಮ್ಮ ರಾಜೇಶ್ ಬಗ್ಗೆ ಹೇಳಬೇಕು, ರೀಮೇಕಲ್ಲಿ ಮಿಕ್ಸ್ ಕಿಂಗ್. ಆ ಸಾಂಗ್ ನೋಡಿದಾಗ ಎಕ್ಸ್ಟ್ರಾರ್ಡಿನರಿ. ಹುಚ್ಚವನು ಅದೇ ಥರ ಮಾಡಿದ, yajamana ಥರ ಮಾಡಿದ, is one of the best. ಇದರಲ್ಲಿ ನಮ್ಮ ಅಭಿಜಿತ್ತು, ಶಶಿಕುಮಾರು, ಪ್ರೇಮ ಅದ್ಭುತವಾಗಿ ನಟನೆ ಮಾಡಿದ್ರು. ತುಂಬ ಒಳ್ಳೆ ಪಿಕ್ಚರು, ಒಳ್ಳೆ ಆಯಿತು. ಎಲ್ಲರೂ ಹೇಳಿದ್ರು ದಿಗ್ಗಜರ ಬಂದಾಗ ಇದು ಬಿದ್ದೋಗ್ಬಿಡುತ್ತೆ ಅಂದರು. ಹೇಳೋ ಇದು ಇದಕ್ಕೆ ದಾರಿನೇ ಇಲ್ಲ, ಇದು ಯಾವ ಕಡೆ ಹೋಗ್ತದೆ ಗೊತ್ತಾಯ್ತಲ್ಲ, ಹೋಯ್ತಾ ಇರ್ತದೆ, ಇದು ತಡೆಯೋಕ್ಕಾಗಲ್ಲ ಅಂದರು. ಅಂದ್ರೆ ರೈಮಾನ್ ಏನಾದ್ರು ಭಯ ಬಿದ್ದುಬಿಟ್ಟು ಎಲ್ಲ ಮಾರ್ಕೊಂಬಿಟ್ರು ಪಾಪ. ಏನಿಲ್ಲ, ಏನು ಸಿಕ್ಕಿದ್ರೆ ಯಾರು ಹೇಳಿದ್ರು, ಏಯ್ ಆ ಕೊಡೆ ಮೀಸೆ ಹಾಕೊಂಡು ನೋಡ್ತಾರ ಅಂತ ಎಷ್ಟೋ ಜನ ಹೇಳಿದ್ರು. ನಾವು ಯಪ್ಪ ಭಯಕ್ಕೆಲ್ಲ ಮಾರ್ಕೊಂಬಿಟ್ಟ. ತಗೊಂಡವ್ರು ಇವತ್ತು ಕೋಟಿಗಟ್ಟಲೆ, ಕೋಟ್ಯಾದಿ ಕೋಟಿ. ಅವತ್ತಿನ ಕಾಲದಲ್ಲಿ ಇದು ಸುಮಾರು ಒಂದು 35-40 ಕ್ರೋರ್ಸ್ ಅಂದ್ರೆ 25 ವರ್ಷ ಇವತ್ತು ಲೆಕ್ಕ ಹಾಕೊಳ್ಳಿ. ಇವತ್ತು 150-200 ಕೋಟಿ ರೂಪಾಯಿ ಬಿಸ್ನೆಸ್ ಇದು. ಇಂಥ ಒಂದೊಳ್ಳೆ ಸಿನಿಮಾ ಮಾರ್ಕೊಂಬಿಟ್ರು. ಮರುಸ್ವಾಮಿ ನಿನ್ನ ಕೈ ಕೊಟ್ಟವ್ರೆ, ದಯವಿಟ್ಟು ಈ ದೊಡ್ಡ ಹಿಟ್ಟಾದರೆ ಅವ್ರನ್ನ ತಿರ್ಗಾ ಮರಿಬೇಡ.
ಅವ್ರ ಕೈ ಬಿಡಬೇಡ, ಒಂದು ಒಳ್ಳೆ ಸಿನಿಮಾ ಮಾಡಿಕೊಟ್ಟಾರೆ. ಆವತ್ತಿನ ಕಾಲದ 25 ವರ್ಷದಿಂದ ನಮ್ಮ ನಾಗೇಶ್ ಕುಮಾರು ಪ್ರತಿಯೊಬ್ಬರಿಗೂ ಅವರೇ ಫೈನಾನ್ಸ್. ನನಗಾಗ್ಬೋದು, ರೈಮಾನ್ಗಾಗ್ಬೋದು, ಶಿಲ್ಪ, ಒಂದಷ್ಟು ಜನಕ್ಕೆಲ್ಲ ಅವರೊಂಥರ ನಮಗೆಲ್ಲ ಮನೆಯವ್ರ ಥರ ಇದ್ದರು. ಎಲ್ಲ ರೀತಿ ಸಪೋರ್ಟ್ ಮಾಡ್ಕೊಂಬಂದ್ರೆ ಈ ಸಿನಿಮಾ ಥಿಯೇಟ್ರಲ್ಲಿ 100% ಹೋಗುತ್ತೆ. ಟಿವಿಲಿ ನೋಡಲಿ, ಎಲ್ಲಿ ನೋಡಲಿ, ಅವ್ರ ಆಶೀರ್ವಾದ ಇರ್ತಾರೆ. ರೆಹಮಾನ್, ನೀವು ಒಳ್ಳೇದಾಗುತ್ತೆ. ಏನು ಇವಾಗ ಹೇಳ್ತಾರೆ ಇವತ್ತಿನ ಟೆಕ್ನಾಲಜಿ, ರಮೇಶ್ ಅಣ್ಣ, ರಮೇಶ್ ಭಟ್ ಹೇಳಿದ್ರು, ಬರೀ ಸುಳ್ಳು. ಇವತ್ತಿನ ದಿನ ಏನಾಗಿದೆ ಅಂದರೆ, ಸಿನಿಮಾ ಮಾಡೋದಲ್ಲ, ದರಿದ್ರ ಏನು ತಂದಿಟ್ಬಿಟ್ಟವ್ರೆ ಅಂದರೆ ಕೆಲವರು ಪ್ರೊಡ್ಯೂಸರ್ಗಳು ಆಡಿಯನ್ಸ್ ಕಾಸು ಕೊಟ್ಟು ಕಳ್ಸೋ ಪರಿಸ್ಥಿತಿ ಮಾಡ್ಬಿಟ್ಟಾರೆ. ನಮ್ಮ ಚಿತ್ರರಂಗ ಯಾವ ಮಟ್ಟಕ್ಕೆ ಬಂದೈತೆ ಅಂದರೆ ಏಳು ಕಡೆ ಕಸಾಯ ಆಯ್ತೈತೆ. ನಿಜವಾಗ್ಲೂ ಜನ 6 ಗಂಟೆ 5 ಗಂಟೆ ಕ್ಯೂ ಬಂದು ನೋಡ್ಕೊಂಡು ಪಿಕ್ಚರ್ ನೋಡ್ತಿದ್ರು. ಇವಾಗ ಥಿಯೇಟ್ರ್ ಬಂದು ಟಿಕೆಟ್ ಇಟ್ಕೊಳ್ತೆ, ಬನ್ನಿ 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 ಬನ್ನಿ, ಈ ಪರಿಸ್ಥಿತಿ ಮಾಡಿಟ್ಬಿಟ್ಟವ್ರು ಕೆಲವರು. ಅದಕ್ಕೆ ಸಿನಿಮಾ ಅನ್ನೋದು ಅದಲ್ಲ, ನಿಜವಾದ ಸಿನಿಮಾ ಒಳ್ಳೇದಾಗುತ್ತೆ. ಆ್ಯಕ್ಚುಲಿ ರೈಮಾನ್ 31ನೇ ತಾರೀಕು ಬರ್ತೀನಿ ನಾನು ಹೇಳಿದರು. ಕಣ್ ರೈಮಾನ್ 35 ಬರ್ತೀನಿ. ಅದೇ ರಾಜ್ಯೋತ್ಸವ 1ನೇ ತಾರೀಕು ತುಂಬ ಚೆನ್ನಾಗಿದೆ ರೈಮಾನ್. ಶುಕ್ರವಾರ, ಶನಿವಾರ, ಭಾನುವಾರ ನಮ್ಮ ಅಭಿಮಾನಿಗಳು ಹಬ್ಬ ಆಗ್ಬಿಡ್ತಾರೆ. ರೈಮಾನ್ ಮಿಸ್ ಮಾಡ್ಬೇಡ ಅಂದೆ. ಒಬ್ಬ ಟೆಕ್ನಿಕಲ್ ಕೆಲಸ ಆಗಲಿಲ್ಲ. ಒಳ್ಳೇದಾಗಲಿ ಅವ್ರಿಗೆ. ಈ ಸಿನಿಮಾ ಮತ್ತೊಮ್ಮೆ ಏನು ಚೆನ್ನಾಗಿ ಹೋಯ್ತು ಅದರಿಂದ ಡಬ್ಬಲ್ ಹಿಟ್ಟಾಗಿ ಒಳ್ಳೇದಾಗಲಿ. ಇಡೀ ನಮ್ಮೆಲ್ಲ ಅಭಿಮಾನಿಗಳೊಂದು ಖುಷಿ ಕೊಡೋ ಪಿಕ್ಚರು ಎಲ್ಲ. ಆಮೇಲೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಯಾವತ್ತೂ ಸೋಲಲ್ಲ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇದೇ ಎಲ್ಲ ದಯವಿಟ್ಟು ಎಲ್ಲರೂ ಪಿಕ್ಚರ್ ನೋಡಬೇಕು ಅಂತ ನಾನು ಕೇಳ್ಕೊತೀನಿ. ಸಿರಿಗನ್ನಡ ನಮ್ಗೆ ಸಿರಿಗನ್ನಡ ಬಾಳ್ಗೆ.
ಧನ್ಯವಾದ.